ಮೋಕಾ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮ ಬಳ್ಳಾರಿ ತಾಲೂಕಿನ ಮೋಕಾ ಗ್ರಾಮದ ಶ್ರೀ ಶಾರದಾ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆ ಆಧಾರತ್ವದ ವಿಜಯಶ್ರೀ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ ಮೋಕಾ ಇವರ ವತಿಯಿಂದ ಅಂತಾರಾಷ್ಟೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ವಿಜಯಶ್ರೀ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಎರಡು ಸಾವಿರದ ಆರು ಏಳರಲ್ಲಿ ಕೇವಲ ನೂರು ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಿ ಇಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷಕ್ಕೆ ಮುನ್ನೂರು ವಿದ್ಯಾರ್ಥಿಗಳನ್ನು ಹೊಂದಿರುವ ಮೋಕಾ ಹೋಬಳಿಯಲ್ಲಿ ಜನಪ್ರಿಯ ಶಿಕ್ಷಣ ಸಂಸ್ಥೆಯಾಗಿದೆ ಈ ಶಿಕ್ಷಣ ಸಂಸ್ಥೆಗೆ ವಿ ಹನುಮಂತಪ್ಪ ಸಂಸ್ಥಾಪಕ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಜಯಮಲ್ಲಿಕಾರ್ಜುನ ಹಾಗೂ ಶಾಲೆ ಮುಖ್ಯ ಗುರುಗಳಾದ ಡಿಎಸ್ ಜ್ಞಾನೇಶ್ ಮತ್ತು ಹದಿಮೂರು ಜನ ಶಾಲಾ ಶಿಕ್ಷಕರ ಸಿಬ್ಬಂದಿ ವರ್ಗದವರು ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತಾರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಪಾಠದ ಜೊತೆ ವಸ್ತುಗಳನ್ನು ಸಂಗ್ರಹಿಸಿಕೊಂಡು ಸ್ವತಂತ್ರವಾಗಿ ತಯಾರಿಸಿ ಕಲಿಯುವುದರ ಮೂಲಕ ಹೆಚ್ಚಿನ ಜ್ಞಾನದ ಶಿಕ್ಷಣವನ್ನು ಮೂಡಿಸುವುದಾಗಿದೆ ಸಮಾಜ ವಿಜ್ಞಾನ ಇತಿಹಾಸ ಕನ್ನಡ ಪರಂಪರೆಯ ಶಾಲಾ ಮಕ್ಕಳ ಮಾರುಕಟ್ಟೆ ಆರಾಮೆಗಳ ಈ ಐದು ಕಾರ್ಯಕ್ರಮಗಳ ಹಮ್ಮಿಕೊಳ್ಳಲಾಗಿತ್ತು ಶಾಲಾ ಮಕ್ಕಳ ಪಠ್ಯಪುಸ್ತಕಗಳ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ವಸ್ತುಗಳನ್ನು ತಯಾರಿಸಿ ಪ್ರದರ್ಶನಕ್ಕೆ ಇಟ್ಟು ಅದರ ಉಪಯುಕ್ತ ಬಗ್ಗೆ ಮಕ್ಕಳೊಂದಿಗೆ ಮಾಹಿತಿ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ಎಲ್ಕೆಜಿಯಿಂದ ಎಂಟನೇ ತರಗತಿಯ ಶಾಲೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಈ ಸಂದರ್ಭದಲ್ಲಿ ಮೋಕಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಿರಿಹಾಳ್ ಪಖೀರಮ್ಮ ವೆಂಕಟೇಶ್ ಉಪಾಧ್ಯಕ್ಷರಾದ ನಾಗವೇಣಿ ನಾಗರಾಜ್ ಮಾಜಿ ಅಧ್ಯಕ್ಷರಾದ ರಾಮಣ್ಣ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಶಾಲಾ ಮಕ್ಕಳ ಪೋಷಕರು ಹಾಗೂ ಶಾಲೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ರಿಪೋರ್ಟ್ एन रमेश न्यूज 24 फोर कनाडा मोका सर माय नाम इस्तेमाल हैं मैं फ्रॉम सिक्स साइनेड माय टॉपिक हैं ताजमल दा ताजमल इस दा वन ऑफ दा मोस्ट बेनिफिकल वेरीज दा वर्ल्ड सर माय नाम हैं शाहिद एंड संगीत सिक्स साइनेड माय प्रेजेंटेशन फॉर डेट फॉर टी दा हिस्टोरिकल वेरीज हिस्टोरिकल स्टार्ट मतलब टेक्स्ट इन द सिंगिल परसेंटी प स्थानन वार्तापितने में जायज है हरिद्रा मंडली जम में मैंने मित्रों जन करेंगे स्टेशन नंबर को सोशल हम हमपिट बराबर इनका स्वामी टेंपल ब्रह्म हमपिट शास्त्रीकार मैंने शांति हम स्टेशन वेलकम टू सोशल एग्जीबिशन माइ ट्रैफिक इज कृष्ण किंग कृष्ण देवराय कृष्ण शरीर स्टेशन और ट्रैफिक इज रक्षा सीता नरवा ट्रेन ने टापीते में विजयनगर एंपेर हरिहरपुर को पोडा द्वारा का दिन चल रहा है और तारीफ में मेरा तकलीफ बाबा सिंह लगाता तारा बलवाना तेरा और मेरी कुने बच्चा प्रणाम जय जोयो सतवारो आई एम फीलिंग कि फर्स्ट एंड वेलकम टू सोशल एडमिशन इवनिंग इवनिंग आई शुडिंग फर्स्ट एंड वेलकम टू सोशल एडमिशन बट टॉपिक Thank <laughs> you.